ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಾನು ನಿಮ್ಮ ಸಲುವಾಗಿ ಒಂದು Natural ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಇವತ್ತಿನ ಕಾಲದಲ್ಲಿ ಬಿಳಿ ಕೂದಲು ಸಮಸ್ಯೆ ಅಂತೂ ಸಾಕಷ್ಟು ರೀತಿಯಲ್ಲಿ ಆಗ್ತಾ ಇದೆ ಹಾಗೂ ನಾವು ಕೆಮಿಕಲ್ ಬಳಸಿ ಬಳಸಿ ತಮ್ಮ ಕೂದಲವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಸೊ ಯಾಕೆ ನಾವು Natural ನಮ್ಮ ಕೂದಲನ್ನ ಮನೆಯಲ್ಲಿ ಕಪ್ಪು ಮಾಡ್ಕೊಳ್ಬಾರ್ದು ವೀಕ್ಷಕರೇ? ಸೊ ಹಾಗಾಗಿ ಈ ಒಂದು Natural ರೆಮಿಡಿನ ಖಂಡಿತ ನೀವು ಟ್ರೈ ಮಾಡಿದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಸಿಗೋದು, ಅದು ಕೂಡ ಪ್ರಾಕೃತಿಕವಾಗ. ಯಾವುದೇ ಒಂದು ಕೆಮಿಕಲ್, ಯಾವುದೇ ಒಂದು ಮೆಹಂದಿ ಬಳಸದೆ ಪ್ರಾಕೃತಿಕವಾಗಿ ನಿಮ್ಮ ಕೂದಲನ್ನ ನೀವು ಚೆನ್ನಾಗಿ ಕಪ್ಪು ಮಾಡ್ಕೋಬಹುದು. ಇದರಿಂದ ನಿಮ್ಮ ಕೂದಲಿಗೆ ಯಾವುದು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಅಪಾಯ ಕೂಡ ಆಗೋದಿಲ್ಲ. Natural ಅಂದಂಥ ವೇ ಇದೆ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ, ನನ್ನ ವೀಡಿಯೋಸ್ ನಿಮಗೆ ಏನಾದರೂ ಹೆಲ್ಪ್ ಆಗ್ತಾ ಇದ್ದರೆ ಪ್ಲೀಸ್ ಈ ಒಂದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಕೂಡ ಮಾಡಿ ಫ್ರೆಂಡ್ಸ್. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ. ಸೊ ಇಲ್ಲಿ ನೋಡಿ, ನಾನು ತೊಗೊಂಡಿರೋಂಥದ್ದು ಒಂದು ಬೌಲ್ ತೊಗೊಂಡಿದ್ದೀನಿ. ಪ್ರಾಸೆಸ್ ಏನಂತ ಇವಾಗ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ಏನು ಆ್ಯಡ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಇದು ನೋಡ್ರಿ, ಇದು ಏನು ಕಷಾಯ ಥರ ನಿಮಗೆ ಕಾಣಿಸ್ತಾ ಇದೆ, ಏನಪ್ಪ ಇದು ನೀವು ಅನ್ಕೋತಾ ಇದ್ದಿರ್ಬೋದು. ಸೊ ಇದು ಇದೆ ಕಾಫಿ ಹಾಗೂ ಟೀ ಪುಡಿ ಹಾಕಿ ಡಿಕಾಷನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ ಒಂದು ನೀರನ್ನು, ಆ ಒಂದು ಟಾನಿಕ್ನ ಈ ಒಂದು ರೆಮಿಡಿಯಲ್ಲಿ ನಾವು ಬಳಸ್ತಾ ಬರಬೇಕು. ನೋಡಿ, ಟೀ ಪುಡಿಯಲ್ಲಿ ಕ್ಯಾಫಿನ್ ಅಂತ ಒಂದು ಪದಾರ್ಥ ಇರೋದ್ರಿಂದ ಇದು ನಮ್ಮ ಕೂದಲಿಗೆ Natural ಕಪ್ಪು ಮಾಡುತ್ತೆ ಹಾಗೂ ಕಾಫಿ ಪುಡಿ ಕೂದಲಿಗೆ ಸಿಲ್ಕಿ ಶೈನಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಎರಡನ್ನ ಸಮಾನ ಪ್ರಮಾಣದಲ್ಲಿ ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಂಡು ಡಿಕಾಷನ್ವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರೋದು ಕಲೋಂಜಿ. ಇದನ್ನು ಕನ್ನಡದಲ್ಲಿ ಕಪ್ಪು ಜೀರಿಗೆ ಕೂಡ ಅಂತಾರೆ. ಇದು ಅಂತೂ ನಮ್ಮ ಕೂದಲಿಗೆ ಒಂದು ವರದಾನಂಗೆ. ಯಾಕಂದರೆ ಇದನ್ನು ಬಳಸೋದ್ರಿಂದ ಕೂದಲು ಪ್ರಾಕೃತಿಕವಾಗಿ ಕಪ್ಪಾಗುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಸಾಕಷ್ಟು ರೀತಿಯಲ್ಲಿ ಚೆನ್ನಾಗಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಕಲವಂಜಿನ ತೋತಾ ಇಲ್ಲ, ಅಂದರೆ ನಿಮಗೆ ಅರ್ಥ ಆಗಬೇಕಂತ ಮೊದಲು ಅದನ್ನು ತೋರಿಸಿದ್ದು. ಇಲ್ಲಿ ನಾನು ಕಲವಂಜಿ ಪೌಡರ್ನ ಬಳಸ್ತಾ ಇದ್ದೀನಿ, ಯಾಕಂದರೆ ಇದು ಇನ್ಸ್ಟೆಂಟ್ ಡೈ ಇದೆ. ಇದರಲ್ಲಿ ನಿಮಗೆ ಏನು ಕೂಡ ಜಾಸ್ತಿ ಕಷ್ಟ ಆಗೋದಿಲ್ಲ. ನಿಮ್ಮ ಹತ್ರ ಪೌಡರ್ ಇಲ್ಲ ಅಂದರೆ ಏನಂದರೆ ಕಲವಂಜಿನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಆಯಿತು. ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಏರ್ ಟೈಟ್ ಕಂಟೈನರ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಬಹುದು. ನೋಡ್ತಿರಲ್ವ, ನಾನು ಬರೀ ಒಂದು ಸ್ಪೂನಷ್ಟು ಕಲವಂಜಿ ಪೌಡರ್ನ ಹಾಕಿದರೆ ನೀರಿನ ಕಲರ್ ಏನಿದೆ ರೆಡಿಶ್ ಇತ್ತು. ಇವಾಗ ನೋಡಿ ಎಷ್ಟು ಕಪ್ಪಾಗೋ ಅಂಥ ಬಣ್ಣ ಇಲ್ಲಿ ನಮಗೆ ಸಿಕ್ಕಿದೆ ಅಂತ. ಆದರೆ ಇಂಗ್ರೀಡಿಯೆಂಟ್ಸ್ ಇಲ್ಲಿವರೆಗೆ ಮುಗಿಲಿಲ್ಲ, ಇನ್ನೂ ಇದೆ. ಸೊ ಸ್ಕಿಪ್ ಮಾಡಿದೆ, ಅದಕ್ಕೆ ಹೇಳ್ತೀನಿ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಹಾಗೂ ನೀವು ಯೂಸ್ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಸೊ ನೋಡಿ, ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರುವಂಥದ್ದು ಆಮ್ಲ ಪೌಡರ್. ಆಮ್ಲ ಪೌಡರ್ ಅಂತೂ ನಮ್ಮ ಕೂದಲಿಗೆ Natural ಆದ ಹರ್ಬ್ ಇದೆ. ಕೂದಲನ್ನು ಕಪ್ಪು ಮಾಡೋಕ್ಕೆ ಇದು ಶಾಶ್ವತವಾಗಿ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕೂದಲಿನಲ್ಲಿ ಅಂದರೆ ಸ್ಕ್ಯಾಲ್ಪ್ನಲ್ಲಿ ಯಾವುದಾದ್ರೂ ಡ್ರ್ಯಾಂಡ್ರಫ್, ಇಚಿಂಗ್ ಇದ್ದರೆ ಅದನ್ನು ಸಹ ತಡೆಗಟ್ಟುವಂಥ ಶಕ್ತಿ ಈ ಒಂದು ಆಮ್ಲ ಪೌಡರ್ನಲ್ಲಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೋಡಿ, ಕೆಮಿಕಲ್ ಬಳಸೋಪೇಕ್ಷ ಈ ಥರ ರೆಮಿಡೀಸ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಹಾಗೂ ಇದರಿಂದ ಯಾವ ಹಾನಿ ಕೂಡ ಆಗೋದಿಲ್ಲ. ಇವಾಗ ನೋಡಿ, ಅದನ್ನು ಸಹ ಆಮ್ಲ ಪೌಡರ್ನ ಕೂಡ ಹಾಕ್ಕೊಂಡು ಯಾವುದೇ ಒಂದು ಗಂಟು ಲಮ್ಸ್ ಇರದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿದ್ರಲ್ಲ ಎಷ್ಟು ಒಳ್ಳೆ ರೀತಿಯಲ್ಲಿ ರೆಮಿಡಿ ರೆಡಿ ಆಗ್ತಾಯಿದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ತೊಗೊಂಡಿರುವಂಥದ್ದು ಭೃಂಗರಾಜ ಪೌಡರ್. ಭೃಂಗರಾಜ್ ಅಂತೂ ನಿಮಗೆ ಗೊತ್ತೇ ಇದೆ, ನಾನು ನನ್ನ ಪ್ರೀವಿಯಸ್ ವೀಡಿಯೋಸ್ನಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಹಾಗೂ ಇದ್ರ ಎಣ್ಣೆ ಕೂಡ ಕೂದಲಿಗೆ ಬೆಳವಣಿಗೆ ಕೂಡ ಹೆಲ್ಪ್ ಇದೆ. ಸೊ ಆ ಒಂದು ವಿಡಿಯೋ ಕೂಡ ನನ್ನ ಈ ಒಂದು ಚಾನಲ್ನಲ್ಲಿ ಇದೆ, ಪ್ಲೀಸ್ ಹೋಗಿ ನೋಡ್ಕೊಳ್ಳಿ ವೀಕ್ಷಕರೇ, ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಕೂಡ ನಾನು ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ಕಡಿಮೆ ಹೆಚ್ಚು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಕಡಿಮೆ ಹೆಚ್ಚು ಮಾಡ್ಕೋಬಹುದು ವೀಕ್ಷಕರೇ. ಇವಾಗ ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ರೆಮಿಡಿನ ನೀವು ವಾರದಲ್ಲಿ ಒಂದು ಎರಡು ಸಲ ಆದರೂ ಖಂಡಿತ ಯೂಸ್ ಮಾಡಬೇಕು. ಒಂದೇ ಸಲ ಯೂಸ್ ಮಾಡಿದ್ರೆ ರಿಸಲ್ಟ್ ಸಿಗಂಗಿಲ್ಲ ವೀಕ್ಷಕರೇ. ನೀವು ಯಾವುದೇ ಒಂದು ರೆಮಿಡಿ ಮಾಡಿರಿ, ಪ್ರತಿ ಒಂದು ಸಲ ಮಾಡಿದಾಗೆ ರಿಸಲ್ಟ್ ಯಾರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ ಹಾಗೂ ಯಾರು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ದಿನ ಹೀಗೆ ಕಂಟಿನ್ಯೂಯಸ್ಲಿ ನೀವು ಮಾಡ್ತಾ ಬಂದರೆ ನಿಮ್ಮ ಬಿಳಿ ಕೂದಲಿಗೆ ಸಮಸ್ಯೆಗೆ ಪರಿಹಾರ ಇದೆ. ಸೊ ಕೆಮಿಕಲ್ ಬಳಸದೆ Natural ಯಾವ ರೀತಿಯಾಗಿ ಕೂದಲನ್ನ ಕಪ್ಪು ಮಾಡ್ಕೊಳ್ಬಹುದು ಅಂತ ನೋಡಿದ್ರಲ್ವ ಈ ಒಂದು ವಿಡಿಯೋನಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದನ್ನು ಹಚ್ಕೊಂಡು ನೀವು ಒಂದು ತಾಸುವರೆಗೂ ನಿಮ್ಮ ತಲೆಯಲ್ಲಿ ಹಾಗೆ ಬಿಟ್ಬಿಡಿ, ನಂತರ ತಲೆ ಸ್ನಾನ ಮಾಡಿ. ಆ ಇದು ಹಚ್ಕೊಂಡಿದ ನಂತರ ಶಾಂಪೂ ಬಳಸೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವು ಬೇಕಾದರೆ ಶಾಂಪೂ ಹಚ್ಕೊಂಡು ಸ್ನಾನ ಮಾಡ್ಕೋಬಹುದು. ಹಾಗೂ ಇದನ್ನು ಹಚ್ಕೊಂಡಿದ ಮೇಲೆ ನಾರ್ಮಲ್ ನೀರಿಂದ ಬರೀ ಸ್ನಾನ ಮಾಡಿದರೆ ಆಯಿತು. ವಾರದಲ್ಲಿ ಒಂದೆರಡು ಸರ್ತಿ ಮಾಡಿ ನಿಮ್ಮ ಕೂದಲು ಕಪ್ಪು ಕಪ್ಪಾಗಿ ಆಗುತ್ತೆ ಹಾಗೂ Natural ಕೂಡ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು Natural ರೆಮಿಡಿ ಜೊತೆ. Thank you ವೀಕ್ಷ.